ಸೋಲಿನ ನಿರೀಕ್ಷೆ ಇರಲಿಲ್ಲ, ನಾನು ಗೆಲ್ತೇನೆ ಅಂತ ಹೇಳುವಂಥದ್ದೇ ನಿಂತದ್ದು. ಪ್ರಾರಂಭದಲ್ಲಿ ಏನು ಬೆಂಬಲಗಳು ನಮ್ಮ ನಾಯಕರುಗಳು ಕಾರ್ಯಕರ್ತರುಗಳು ಮಾಡಿದಂಥದ್ದು, ಕೊನೆಗೆ ಪಕ್ಷ ತುಂಬ ಅದನ್ನು ಗಂಭೀರವಾಗಿ ತೆಗೆದುಕೊಂಡು ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯವರು, ರಾಜ್ಯಾಧ್ಯಕ್ಷರು ಬಂದು ಕೂತ್ಕೊಂಡು ಎಲ್ಲರೂ ಒತ್ತಡ ಮಾಡಿದ ಪ್ರತಿಫಲವಾಗಿ ಸ್ವಲ್ಪ ಕ ಪಕ್ಷದ ಓಟ್ಸುಗಳು ಬಲ ಭದ್ರವಾಗಿ ಅಲ್ಲೇ ಉಳೀತು. ಸುರಿಗೆ ನನಗೆ ನಿಲ್ಲಬೇಕು ಅಂತ ಭಾಳ ಒತ್ತಡ ಇದ್ದದ್ದೇ ನಮ್ಮ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ಶಿವಮೊಗ್ಗ ಭಾಗದಿಂದ ಜನ ಎಲ್ಲ ನಿಲ್ಲಬೇಕು, ಈ ತಪ್ಪು ನಿರ್ಧಾರದ ವಿರುದ್ಧ ನೀವು ಹೋರಾಟ ಮಾಡಬೇಕು ಅಂತ ಹೇಳುವಂಥದ್ದಿತ್ತು. ಕೊನೆಗೆ ಅದು ಕ್ಷೀಣಿತು. ಮತ್ತು ಸ್ವಲ್ಪ ಬೇರೆ ವ್ಯವಸ್ಥೆಗಳು, ಸ್ವಲ್ಪ ಹಣಕಾಸಿನ ವ್ಯವಸ್ಥೆಗಳು ಘಟ್ಟದ ಭಾಗದಲ್ಲಿ ಮತದಾರರಿಗೆ ಒಂದು ಹಣ ಕೊಡುವಷ್ಟು ಮಟ್ಟಿಗೆ ಬಿ ಜೆ ಪಿ ಹೋಯಿತು. ಅದು ನಮಗೆ ತುಂಬ ಹಿನ್ನಡೆಯನ್ನು ಆಯಿತು. ಆದರೆ
ಪದವೀಧರ ಕ್ಷೇತ್ರದ ಭವಿಷ್ಯ ಹಾಗೆ ಇನ್ನು ಈಗ ಹಣವೇ ಅಗತ್ಯ ಆಗ್ತದ ಹೇಗೆ?
ಇದು ಭಾಳ ನನಗೆ ಬೇಸರದ ಒಂದು ಸಂಗತಿ ಅಂದರೆ, ಶಂಕರಮೂರ್ತಿಯವರ ಕಾಲದಿಂದ ಐನೂರು ಮಂಜುನಾಥ್ ಕಳೆದ ವರ್ಷ ಬಿ ಜೆ ಪಿಯಿಂದ ಇದ್ದರು, ಯಾರೂ ಮತದಾರರಿಗೆ ಕವರ್ ಕೊಡುವಂಥ ವ್ಯವಸ್ಥೆ ಪದವೀಧರ ಕ್ಷೇತ್ರದಲ್ಲಿ ಇರಲಿಲ್ಲ. ಹೋದ ಸರ್ತಿ ಶಿಕ್ಷಕರ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು ಭೋಜೇಗೌಡರು ನಿಂತಾಗ. ಈ ಸರ್ತಿ ಅದು ಮತದಾರ ಇಲ್ಲಿ ಪದವೀಧರ ಕ್ಷೇತ್ರಕ್ಕೆ ಬಂತು ಹೇಳಿದರೆ ಇದು ಬಹಳ ಆತಂಕದ ವಿಷಯ. ಇನ್ನು ಮುಂದೆ ಯಾರ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅವಕಾಶ ವಂಚಿತ ಬಿ ಜೆ ಪಿಯಿಂದ ಪದವೀಧರ ನಿಲ್ಲಿಕ್ಕಿಲ್ಲ. ಅವೊಬ್ಬ ಒಂದು ದೊಡ್ಡ ಪ್ರಬಲ ಜಾತಿಯವಾಗಿರಬೇಕು ಮತ್ತು ಅವನ ಭಾಳ ದುಡ್ಡಿರಬೇಕು, ಒಂದು ಹದಿನೈದು ಇಪ್ಪತ್ತು ಕೋಟಿ ಇದ್ದ ಮಾತ್ರ ಈ ಲೋಕಸ ಈ ಪದವೀಧರ ಇದು ಈ ಯಾವ ಈಗ ನಲ್ವತ್ತು ನಲ್ವತ್ತೆಂಟು ವರ್ಷದಿಂದ ಏನು ಎಂಬತ್ತೆಂಟರಿಂದ ಏನು ಈ ಕ್ಷೇತ್ರ ಇದೆ, ಶಂಕ್ ಕಾರ್ಯಕರ್ತ ಶಂಕರ್ ಮೂರ್ತಿ ಅಂತವರು, ಬಾಲಕೃಷ್ಣ ಭಟ್ರು ಅಂತವರು, ಗಣೇಶ್ ಕಾರ್ಣಿಕರು ಅಂತವರು ಎಲ್ಲ ಸಜ್ಜನರೆಲ್ಲ ನಿಲ್ತಾ ಇದ್ರು.
ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಾ ಇದೆ.
ಇನ್ನು ಅದು ಹೋಯ್ತು. ಇನ್ನು ಯಾರಾದರೂ ದುಡ್ಡಿನವನು ಜಾತಿಯವನೇ ಇದನ್ನು ಪ್ರತಿನಿಧಿಸಬೇಕಾದ ಅದು ಒಂದು ಈ ಚುನಾವಣೆಯಿಂದ ನಮ್ಮ ಪಕ್ಷ ತಗೊಂಡಂಥ ತಪ್ಪು ನಿರ್ಧಾರದಿಂದ ಹಣ ಇದ್ದವರಿಗೆ ಟಿಕೆಟ್ ಕೊಡುವಂಥ ನಿರ್ಧಾರ ಮಾಡಿದ್ರಿಂದ ಇದು ಈ ಈ ಪದವೀಧರ ಕ್ಷೇತ್ರವೂ ಕುಲಗೆಟ್ಟಿತು ಅಂತ ನನಗೆ ಬಹಳ ಬೇಸರದ ವಿಷಯ.
ಸಿ ಟಿ ರವಿ ಅವರಿಗೆ ಅವಕಾಶ ಸಿಕ್ತು, ನೀವು ಸಹ ಸ್ವಲ್ಪ ಕಾಯ್ಬೋದಿತ್ತು ಅಂತ.
ಅಲ್ಲ, ಸಿ ಟಿ ರವಿಯವರಿಗೆ ಅವಕಾಶ ಸಿಕ್ಕಿತ್ತು, ಅದಕ್ಕೆ ಒಂದು ನಾನು ಸ್ಪರ್ಧೆ ಮಾಡಿದ್ದು ಅದಕ್ಕೆ ಕಾರಣ ಆಗಿದೆ. ಈಗ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಧ್ವನಿ ಎದ್ದಿತು, ಚರ್ಚೆ ಎದ್ದಿತು. ಹಾಗಾಗಿ ಪಕ್ಷ ಸ್ವಲ್ಪ ತಮ್ಮ ತಪ್ಪು ನಿರ್ಧಾರಗಳನ್ನು ಸರಿ ಮಾಡಿಕೊಂಡು ಸಿ ಟಿ ರವಿಯವರಿಗೆ ಕೊಡುವಂಥ ಅಂತ ಒಳ್ಳೆ ಕಾರ್ಯಕರ್ತರಿಗೆ ಕೊಡುವಂಥ ಒಂದು ನಿರ್ಧಾರ ಮಾಡಿದ್ದು. ನಾನು ಅನ್ಸ್ಕೊಳ್ತೇನೆ ನನ್ನ ಸ್ಪರ್ಧೆಯಿಂದ ಅಂಥ ನಿರ್ಧಾರಗಳಿಗೆ ಒಂದು ನಾಂದಿಯಾಗಿದೆ ಅಂತ ನಾನು ಪಾರ್ಟಿಯಲ್ಲಿಯೂ ಒಟ್ಟಾರೆ. ಇಲ್ಲದಿದ್ದರೆ ಅವರಿಗೊಂದು ನಿಮಗೊಂದು ನಮಗೊಂದು ನಿಮಗೊಂದು ಅಂತ ಟಿಕೆಟ್ ಮಾರ್ಕೊಳ್ತಿದ್ರು. ಅದು ಇವತ್ತು ಹೋಗಿದೆ, ಯಾರೋ ಒಬ್ಬರಿಗೆ ಸಿಕ್ಕುವಂಥದ್ದಾಗಿದೆ. ಹಾಗಾಗಿ ನನಗೆ ಅದರಲ್ಲಿ ಸಮಾಧಾನ ಇದೆ.
ಫಲಿತಾಂಶದ ಮರುದಿನದಿಂದ ಬಿಜೆಪಿ ಕಾರ್ಯಕರ್ತನೇ ಅಂತ ಹೇಳಿಕೊಂಡಿದ್ರಿ, ಏನು ಆ
ಇವತ್ತು ಅದಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದಂಥದ್ದೇ, ನಾನು ಚುನಾವಣೆಯಲ್ಲಿ ಒಂದು ಸಾತ್ವಿಕ ಚುನಾವಣೆಯನ್ನು ಎದುರಿಸಿದ್ದೇನೆ, ಒಂದು ಹೋರಾಟ ಮಾಡಿದ್ದೇನೆ. ಯಾಕೆ ಅಂದರೆ ಇದರಲ್ಲಿ ಚಿಹ್ನೆ ಇಲ್ಲ ಮತ್ತು ಇದರಿಂದ ಯಾವುದೇ ಸರ್ಕಾರ ರಚನೆ ಆಗಲ್ಲ. ಹಾಗಾಗಿ ಪಕ್ಷದಲ್ಲಿ ಭೌಗೋಳಿಕವಾದಂಥ ತಪ್ಪಾಗಿದೆ, ಕರಾವಳಿ ಭಾಗವನ್ನು ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. ಎರಡನೇದು, ಸೀನಿಯರ್ ಕಾರ್ಯಕರ್ತಗಳನ್ನ ಬಿಟ್ಟು ಇತ್ತೀಚೆಗೆ ಬಂದಂಥ ಅಭ್ಯರ್ಥಿಗೆ ಹಣದ ಕಾರಣಕ್ಕೋಸ್ಕರ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಆ ಹಣದ ಕಾರಣಕ್ಕೋಸ್ಕರ ಈ ಚುನಾವಣೆ ಈ ಸರ್ತಿ ನಡೆಸಿದೆ. ಹಾಗಾಗಿ ಇವತ್ತು ಯಾರು ಪಾಪದವರು, ಹಣ ಇಲ್ದಿದ್ದವರು ಚುನಾವಣೆ ನಿಲ್ಲಿದ್ದಂಥ ಪರಿಸ್ಥಿತಿ ಇವತ್ತು ಪಕ್ಷಕ್ಕೆ ಬಂದಿದೆ. ಇದಕ್ಕೆ ಪ್ರತಿ ಸರ್ತಿ ಇದು ಲೋಕಸಭೆಯಲ್ಲಿಯೂ ಅಂತಹದ್ದಾಗಿದೆ, ವಿಧಾನಸಭೆಯಲ್ಲೂ ಆಗಿದೆ. ಇದಕ್ಕೆ ಈ ತಪ್ಪು ನಿರ್ಧಾರದ ಬಗ್ಗೆ ಒಂದು ಜಾಗೃತಿಗೊಳಿಸುವಂಥ ದೃಷ್ಟಿ, ನಮ್ಮ ನಾಯಕರಿಗೆ ಜಾಗೃತಿಗೊಳಿಸುವ ದೃಷ್ಟಿಯಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ. ಹಾಗಾಗಿ ಸ್ವಾ ಸಾತ್ವಿಕವಾದಂಥ ಹೋರಾಟ ಮಾಡಿದ್ದೇನೆ. ಐದೂವರೆ ಜಿಲ್ಲೆಯಲ್ಲಿಯೂ ಪ್ರತಿ ಬೂತಲ್ಲಿ ನಮ್ಮ ಕಾರ್ಯಕರ್ತರದ್ದು, ಯಾಕಂದರೆ ನಾನು ಯಾರನ್ನೂ ಒತ್ತಡ ಮಾಡಿ ತಗೊಳ್ಳಿಲ್ಲ, ನನ್ನ ವಿಚಾರ ಸರಿ ಇದೆ ಅಂತ ಅವರಾಗಿ ಜನ ಕಾರ್ಯಕರ್ತರು ಬಂದು ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ ಕೃತಜ್ಞತೆ ಸಲ್ಲಿಸಿ, ನಾನು ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿ, ನಾನಿವತ್ತು ರಾಜಕೀಯದಲ್ಲಿ ಮುಂದುವರಿತೇನೆ. ನನ್ನ ಸೇವೆಯನ್ನು ಹಿಂದೆ ಹೇಗೆ ಶಾಸಕನಾಗಿದ್ದಾಗ, ಮಾಜಿ ಶಾಸಕನಾಗಿದ್ದಾಗ ನನ್ನ ಪೂರ್ತಿ ಸಮಯವನ್ನು ರಾಜಕೀಯದ ಕೆಲಸಕ್ಕೆ ಕೊಡ್ತಾ ಇದ್ನ ಕೆಲಸ ಮಾಡಿ ಅದೇ ರೀತಿ ಕೊಡ್ತೇನೆ. ಬಿ ಜೆ ಪಿಯ ಕಾರ್ಯಕರ್ತನಾಗಿ ಮುಂದುವರಿತೇನೆ.
ಸ್ವಲ್ಪ ಕಾಂಗ್ರೆಸ್ನವರು ನಿಮಗೆ ಓಟ್ ಹಾಕಿದ್ದಾರೆ ಅಂತ ಅನಿಸ್ತದೆ ಕೆಲವರು ಮಾತಾಡೋದು.
ಇದರಲ್ಲಿ ಇಲ್ಲ ಇಲ್ಲ ಯಾರು ಇಲ್ಲ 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 ಯಾರು ನನ್ನನ್ನು ಸಂಪರ್ಕವೂ ಮಾಡಲಿಲ್ಲ, ಮಾತುಕತೆಯೂ ಮಾಡಲಿಲ್ಲ.
ಅಲ್ಲಿಂದ ಏನಾದ್ರು ಬುಲಾವಿದೆಯಾ ಅವರ ನಾಯಕರು ಮಾತುಕತೆ ಹೇಗೇನಾರು ಇದೆಯಾ?
ನಾನು ಚುನಾವಣೆಯ ಮೊದಲು ಏನು ನಿಲುವನ್ನು ಪ್ರಕಟಿಸಿದೆ ಅದನ್ನೇ ಈಗ ಮಾಡ್ತೇನೆ. ಮತ್ತೆ ಇನ್ನು ಪಕ್ಷದವರಿಗೆ ನನ್ನನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತ ಅವ್ರಿಗೆ ಬಿಟ್ಟದ್ದು. ನಾನೊಬ್ಬ ಉಚ್ಚಾಟನೆ ಆಗುವಾಗಲೂ ನನಗೆ ಗೊತ್ತಿತ್ತು ಸಾಮಾನ್ಯ ಕಾರ್ಯಕರ್ತನಾಗಿರ್ತೇನೆ ಅಂತ, ಹಾಗಾಗಿ ಸಾಮಾನ್ಯ ಕಾರ್ಯಕರ್ತನಾಗಿರ್ತೇನೆ. ಮತ್ತು ಪಕ್ಷದಲ್ಲಿ ನನ್ನೊಟ್ಟಿಗೆ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಐದೂವರೆ ಜಿಲ್ಲೆಯಲ್ಲಿ, ಅಲ್ಲೆಲ್ಲ ಪ್ರವಾಸ ಮಾಡ್ತೇನೆ. ಈಗ ನಾಳೆ ನಾಡ್ದು ಸೋಮವಾರದಿಂದ ನಾನೆಲ್ಲ ಜಿಲ್ಲೆಗಳಿಗೆ ಹೋಗಿ ಅವರಿಗೆ ಧೈರ್ಯ ತುಂಬಿ ಅವ್ರ ಜೊತೆ ಅವರ ಯಾವುದೇ ಸಮಸ್ಯೆಗಳಿಗೆ, ರಾಜಕೀಯ ಸಮಸ್ಯೆಗಳಿಗೆ ನಾನು ಧ್ವನಿಯಾಗಿರ್ತೇನೆ. ಮತ್ತು ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಒಬ್ಬ ರಾಜಕೀಯದಾಗಿರ್ತೇನೆ. ವಿಶೇಷವಾಗಿ ಉಡುಪಿಯಲ್ಲಿ ನಾನು ಹಿಂದೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗೆ ಸಕ್ರಿಯವಾಗಿದ್ನ, ಇನ್ನು ಮುಂದೆ ಸಕ್ರಿಯವಾಗಿ ರಾಜಕೀಯ ಚಟುವಟಿಕೆ ಇರ್ತೇನೆ.
ಈಗ ಜೊತೆಗಿದ್ದವರು ಹೇಗಿರ್ತಾರೆ ಈ ಕಾಲದಲ್ಲಿ ಅನ್ನೋದು ಗೊತ್ತಾಯ್ತಾ ಇದ್ರಿಂದ ನಿಮ್ಮ ಬಗ್ಗೆ ಬಂದ ವ್ಯಂಗ್ಯಗಳು, ಮಾತುಗಳು ಏನ್ ಹೇಳ್ತೀರಿ?
ಓ ಭಾಳ ಭಾಳ ಮನಸ್ಸಿಗೆ ಗೊತ್ತಾಯಿತು. ನನ್ನಿಂದ ತುಂಬ ಉಪಕೃತರಾದವು. ನಾನು ನೋಡ್ತಾ ಇದ್ದೆ, ಅಂದರೆ ವೈಯಕ್ತಿಕ ಟೀಕೆಗಳು ಮಾಡೋ ಮಟ್ಟಿಗೆ ನಮ್ಮ ಬಿ ಜೆ ಪಿಯ ನಾಯಕರುಗಳು, ಬಿ ಜೆ ಪಿಯ ಕಾರ್ಯಕರ್ತರು, ಅದು ನನಗೆ ಬೇಸರದ ವಿಷಯ. ಅವರು ಚುನಾವಣೆಯಲ್ಲಿ ಕೆಲಸ ಮಾಡೋದು ತಪ್ಪಲ್ಲ, ಬಿ ಜೆ ಪಿಯಲ್ಲಿ ಒಬ್ಬ ಅಭ್ಯರ್ಥಿ ಪರವಾಗಿ ಅವರು ಕೆಲಸ ಮಾಡೋದು ಸರಿ ಇದೆ. ಆದರೆ ವೈಯಕ್ತಿಕ ಟೀಕೆಗಳನ್ನು ನಾನು ಬೆಳೆಸಿದಂಥ, ನನ್ನ ಪಕ್ಷದಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂಥವ್ರು, ನನ್ನಿಂದ ಉಪಕೃತರಾದಂಥವ್ರು ಮಾಡಿದಂಥದ್ದು ಮನಸ್ಸಿಗೆ ಬೇಜಾರಾಗಿದೆ. ನೋಡೋಣ, ಅದಕ್ಕೆ ಕಾಲ ಉತ್ತರ ಕೊಡ್ತದೆ.